ಪ್ರಿಯ ವೀಕ್ಷಕರೇ, ಇದು ಸಿ ಎನ್ ಟ್ವೆಂಟಿ ತ್ರೀ ನ್ಯೂಸ್ನ ಇವತ್ತಿನ ಹೊನ್ನಾಳಿ ತಾಲೂಕಿನ ಚನ್ನಬಸವೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೀತಾ ಇರತಕ್ಕಂಥ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ನೇರ ದೃಶ್ಯಾವಳಿಗಳು. ಹಿಂದೆಲ್ಲ ಶ- ಶಾಲೆ ಎಕ್ಸಾಮು ಪರೀಕ್ಷೆಗಳು ಅಂತಂದರೆ ಅರ್ಧ ಗಂಟೆ ಮುಂಚಿತವಾಗಿ ಬಂದು ತಮ್ಮ ತಮ್ಮ ಬೆಂಚ್ಗಳನ್ನು ನೋಡಿಕೊಂಡು ಕೂತ್ಕೊಂಡ್ಬಿಡ್ತಾ ಇದ್ರು. ಪರೀಕ್ಷೆಗೆ ಅಷ್ಟು ಪೂರ್ವ ಸಿದ್ಧತೆ ನಡೀತಾ ಇತ್ತು. ಆದರೆ ಇಲ್ಲಿ ಕಂಡು ಬಂದ ದೃಶ್ಯ ಏನು ಅಂತಂದರೆ, ಪ ಪರೀಕ್ಷೆ ಪ್ರಾರಂಭವಾಗಿ ಹತ್ತು ಹದಿನೈದು ನಿಮಿಷ ಆದರೂ ಕೂಡ ವಿದ್ಯಾರ್ಥಿಗಳಿಂದ ಬರ್ತಾನೆ ಇದ್ರು. ಶಾಲಾ ಪ- ಶಿಕ್ಷಕರು ಬೇಗ ಹೋಗಿ ಬೇಗ ಹೋಗಿ ಅಂತ ಹೇಳ್ತಾನೆ ಇದ್ರು. ಅದು ಉತ್ಸಾಹನೋ ಅಥವಾ ನಿರ್ಲಕ್ಷ್ಯನೋ ಗೊತ್ತಿಲ್ಲ. ಆದರೂ ಎಲ್ಲ ಜಿಲ್ಲಾ ಕೇಂದ್ರಗಳು ಯಾವ ರೀತಿ ಇದೆ, ಏನು ನಡೀತಾ ಇದೆ ಅನ್ನೋದು ಇನ್ನು ನೋಡಬೇಕು. ಒಟ್ಟಾರೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಈ ಬಾರಿ ಅತ್ಯುತ್ತಮ ಫಲಿತಾಂಶವನ್ನು ಪಡೀಲಿ ಅಂತೇಳಿ ಸಿ ಎನ್ ಎನ್ ನ್ಯೂಸ್ ಅವರಿಗೆ ಶುಭಾಶಯವನ್ನು ಕೋರುತ್ತೆ. ಈ ಹೊನ್ನಾಳಿ ತಾಲೂಕಿನಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಮುನ್ನೂರ ಐದು ವಿದ್ಯಾರ್ಥಿಗಳು ಟಿ ಬಿ ವೃತ್ತದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇನ್ನೂರ ತೊಂಬತ್ತಾರು ವಿದ್ಯಾರ್ಥಿಗಳು ಇಂದು ಪರೀಕ್ಷೆ ಬರೆದಿದ್ದಾರೆ. ಬರೆದಾಗಿದೆ ಆಲ್ರೆಡಿ. ಶಿಕ್ಷಕರಾದ ರಾಮಚಂದ್ರಪ್ಪ ಹಾಗೂ ರಂಗನಾಥ್ ಅವರು ಈ ಬಗ್ಗೆ ವರದಿಯನ್ನು ಸಿ ಎನ್ ಟ್ವೆಂಟಿ ತ್ರೀ ನ್ಯೂಸ್ಗೆ ತಿಳಿಸಿದ್ದಾರೆ. ವರದಿ ನಗರ ನಾಗೇಶ್, ಸಂಪಾದಕರು ಸಿ ಎನ್ ಎನ್ ನ್ಯೂಸ್.